ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಒಂದರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಒಂದರಲ್ಲಿ ಸಮಾಜಶಾಸ್ತ್ರ ಅಧ್ಯಾಯ ಒಂಬತ್ತು ಮಾನವ ಮತ್ತು ಸಮಾಜದಲ್ಲಿ ಈ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಅಭ್ಯಾಸಗಳು ಒಂದೊಂದಾಗಿ ನೋಡ್ತಾ ಹೋಗೋಣ, ರೈಟ್? ಈ ಅಭ್ಯಾಸದಲ್ಲಿ ಮೊದಲು ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ, ಇಲ್ಲಿ ನೋಡಿ, ಬಿಟ್ಟ ಸ್ಥಳ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ ಮೊದಲನೇ ರೋಮನಕ್ಕೆ, ಓಕೆನಾ? ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತ ಹೇಳಿ ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಹೇಳಿ ಮಕ್ಕಳೇ, ಮೊದಲು ನೋಟ್ಸ್ ಬರೆಯೋಕೆ ಏನ್ ಮಾಡ್ತೀರಿ, ಇಲ್ಲಿ ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪಾಠ ಅಂತಕ್ಕಂಥದ್ದು. ಆದ ಕಾರಣ ಸಮಾಜಶಾಸ್ತ್ರ ಅಧ್ಯಾಯ ಒಂಬತ್ತಕ್ಕಂಥದ್ದು ಬರೀರಿ. ಅದಾದ ನಂತರ ಮಾನವ ಮತ್ತು ಸಮಾಜ ಪಾಠದ ಶೀರ್ಷಿಕೆ, ಪಾಠದ ಹೆಸರನ್ನ ದಪ್ಪನ ಅಕ್ಷರದಲ್ಲಿ ಬರ್ರಿ, ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಪಾಠವನ್ನು ಯಾವತ್ತು ಬರಿತಾ ಇರ್ತೀರಾ ಅಂತಕ್ಕಂಥ ಡೇಟ್ ಅನ್ನು ಇಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ರೈಟ್. ಹಾಗಾದ್ರೆ ಯಾವ ರೀತಿ ನೋಡಿ, ಇಲ್ಲಿ ಅಭ್ಯಾಸಗಳಂತಿದೆ. ಮೊದಲನೇ ಏನ್ ಕೊಟ್ಟಿದೆ ಅಂದ್ರೆ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಿದೆ, ಹೌದಾ? ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು, ಮಾನವನು ಡ್ಯಾಶ್ ಜೀವಿ. ಯಾವ ಜೀವಿ ಮಾನವ ಅಂದ್ರೆ ಸಮಾಜ, ಸಮಾಜ ಜೀವಿ ಅಂತಕ್ಕಂಥದ್ದು, ಓಕೆನಾ? ಆ ಅಂತ ಎರಡನೇದು ನೋಡಿ, ಔಪಚಾರಿಕ ಶಿಕ್ಷಣ ಡ್ಯಾಶ್ ಅಲ್ಲಿ ದೊರೆಯುತ್ತದೆ. ಎಲ್ಲಿ ಸಿಗ್ತದೆ ಅಂದ್ರೆ ಶಾಲೆಯಲ್ಲಿ ಅಂತಕ್ಕಂಥದ್ದು, ಶಾಲೆ ಅಂತಕ್ಕಂಥದ್ದು ಬರೆದ್ರೆ ಸಾಕು, ಓಕೆನಾ? ಮೂರನೇ ನೋಡಿ, ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂದ್ರೆ ನೋಡಿದ್ರೆ ಆಗಸ್ಟ್ ಕಾಮ್ಟೆ ಅವರು, ಓಕೆ, ಆಗಸ್ಟ್ ಕಾಮ್ಟೆ. ನಾಲ್ಕನೇ ನೋಡಿ, ಇಲ್ಲಿ ನೋಡಿ, ನಾಲ್ಕನೇದು, ಮಾನವನು ಮಾನವನಂತಾಗಲು ಡ್ಯಾಶ್ ಅಗತ್ಯ ಅಂತ ಕೇಳಿದ್ರೆ ಏನಾಗತ್ಯ ಅಂದ್ರೆ ಇನ್ನ ಸಾಮಾಜಿಕ ಸಾಮಾಜಿಕ ಪರಿಸರ ಅಂತಕ್ಕಂಥದ್ದು, ಪರಿಸರ, ಓಕೆ. ಆನ್ಸರ್ ಐದನೇ ನೋಡಿ, ಮಾನವನು ತಮ್ಮ ಭಾವನೆಯನ್ನು ಡ್ಯಾಶ್ ಮತ್ತೆ ಇಲ್ಲಿ ತಮ್ಮ ಭಾವನೆ ವ್ಯಕ್ತಪಡಿಸ್ತಾರೆ. ಯಾವ ಮೂಲಕ ಅಂದ್ರೆ ಇಲ್ಲಿ ನೋಡಿ, ದೈಹಿಕ ದೈಹಿಕ ಸಂಜ್ಞೆ, ದೈಹಿಕ ಸಂಜ್ಞೆ ಮೂಲಕನಾಗಿರ್ಬೋದು ಮತ್ತು ಭಾಷೆಯ ಮೂಲಕನಾಗಿರ್ಬೋದು, ಓಕೆನಾ? ಇವೆರಡು ಮೂಲಕ ತಮ್ಮ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಓಕೆ, ಮುಂದೆ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಬರೀಬೇಕು ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ ಈಗ. ಓಕೆ, ಇಲ್ಲಿ ಆರನೇ ನೋಡಿ, ಸಮಾಜಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಂತಿದೆ, ಹೌದಾ? ಉತ್ತರ ನೋಡಿ, ಆಗಸ್ಟ್ ಕಾಮ್ಟೆ ಅವರ ಪ್ರಕಾರ ನೋಡಿದರೆ ಸಾಮಾಜಿಕ ಕ್ರಮ ಮತ್ತು ಸಾಮಾಜಿಕ ಪ್ರಗತಿಗೆ ಸಂಬಂಧಿಸಿದ ವಿಷಯಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತಕ್ಕಂಥದ್ದು. ಇಲ್ಲಿ ಎರಡು ನಂಬರ್ ಇದೆ, ನಿಮ್ಗೆ ಯಾವ್ದು ಸುಲಭ ಅನ್ಸುತ್ತೆ ಅದು ಬರಿತಾ ಹೋಗಿ ಮಕ್ಕಳೇ, ಓಕೆನಾ? ಇನ್ನೊಂದು ನೋಡಿ, ಮೆಕೈವರ್ ಮತ್ತು ಪೇಜ್ ಪ್ರಕಾರ ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡುವ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತಂದ್ರು ಅವರು. ಓಕೆನಾ? ಓಕೆ, ಮುಂದಿನ ಏಳನೇ ಪ್ರಶ್ನೆ ನೋಡಿ. ಏಳನೇ ನೋಡಿ, ಸಾಮಾಜಿಕೀಕರಣ ಎಂದರೇನು? ಓಕೆನಾ? ಸಾಮಾಜಿಕೀಕರಣ ಅಂದ್ರೆ ಏನಂದ್ರೆ ಇನ್ನ ಉತ್ತರ, ನಾವು ಸಮಾಜದ ಸದಸ್ಯರಾಗಿ ಸಮಾಜದಲ್ಲಿ ಬಾಳುವ, ಕಲಿತಿರುವ ಭಾಷೆ, ಓದು, ಆಟ, ಯೋಚನಾ ವಿಧಾನ ಮತ್ತು ದೈಹಿಕ ಭಾಷೆ ಮೊದಲಾದವುಗಳನ್ನು ಕಲಿತುಕೊಳ್ಳುವ ಕ್ರಿಯೆಯನ್ನು ಸಾಮಾಜಿಕೀಕರಣ ಎನ್ನುವರು ಅಂತಕ್ಕಂಥದ್ದು. ಓಕೆನಾ? ಆ ಅಂದ್ರೆ ಎಣ್ಣೆ ನೋಡಿ, ಮಿಡ್ನಾಪುರದಲ್ಲಿ ಸಿಕ್ಕ ಕಮಲೆಯು ಹೇಗಿದ್ದಳು ಅಂತಕ್ಕಂಥದ್ದು ನೋಡಿದರೆ ಉತ್ತರ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಿಡ್ನಾಪುರದಲ್ಲಿ ಸಿಕ್ಕ ಕಮಲ ಎಂಬ ಹುಡುಗಿಯು ಒಂಬತ್ತು ವರ್ಷಗಳನ್ನು ಕಾಡಿನಲ್ಲಿ ಪ್ರಾಣಿಗಳೊಂದಿಗೆ ಕಳೆದಿದ್ದಳು. ಅಲ್ಲಿ ಹಸಿ ಮಾಂಸ ತಿನ್ನುತ್ತಾ ಪಶುಗಳಂತೆ ನಾಲ್ಕು ಕಾಲುಗಳಲ್ಲಿ ನಡೆಯುತ್ತಿದ್ದಳು. ಆ ನಂತರ ಮನುಷ್ಯ ಸಹವಾಸದಿಂದ ಬೇಯಿಸಿದ ಪದಾರ್ಥಗಳನ್ನು ತಿನ್ನುವುದು, ಮಾತನಾಡುವುದು, ಇತರೆ ಮಕ್ಕಳಂತೆ ವರ್ತಿಸುವುದನ್ನು ಕಲಿತಳು. ಅವಳಿಗೆ ಸ್ವಂತ ಪ್ರಜ್ಞೆ ಇರಲಿಲ್ಲ ಅಂತಕ್ಕಂಥದ್ದು. ಓಕೆನಾ? ಒಂಬತ್ತನೇ ಪ್ರಶ್ನೆ ನೋಡ್ತಾ ಹೋಗೋಣ. ಒಂಬತ್ತನೇ ನೋಡಿ, ಆರಂಭಿಕ ಸಮಾಜಶಾಸ್ತ್ರಜ್ಞರನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದರೆ ಉತ್ತರ, Auguste Comte, Herbert Spencer, Max Weber, Karl Marx, Emile Durkheim ಇವರು ಆರಂಭಿಕ ಸಮಾಜಶಾಸ್ತ್ರರಾಗಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ಕ್ರಮಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆನಾ? ಅದು ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಮೂರನೇ ಕ್ರಮಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಇಲ್ಲಿ ಬರ್ದೇನೆ. ಹತ್ತನೇ ನೋಡಿ, ಮಾನವನು ಸಮಾಜ ಜೀವಿ ಎಂಬುದನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ರೈಟ್, ಇಲ್ಲಿ ನೋಡಿದರೆ ಹತ್ತನೇದು ಇದು ಉತ್ತರ ನೋಡಿ, ಪಾಯಿಂಟ್ ವೈಸ್ ನಮಗೆ ಇಲ್ಲಿ ಬರ್ತಾ ಹೋಗಿದ್ದೀನಿ. ವ್ಯಕ್ತಿ ಮತ್ತು ಸಮಾಜ ನಡುವೆ ಅನ್ಯೋನ್ಯವಾದ ಸಂಬಂಧವಿದೆ. ವ್ಯಕ್ತಿ ಇಲ್ಲದೆ ಸಮಾಜವಿಲ್ಲ, ಸಮಾಜವಿಲ್ಲದೆ ವ್ಯಕ್ತಿ ಇಲ್ಲ. ಇನ್ನೊಂದು ಪಾಯಿಂಟ್ ನೋಡಿ, ಮಾನವ ಸಮಾಜ ಸೃಷ್ಟಿ, ಸಮಾಜವು ಮಾನವ ಸೃಷ್ಟಿ. ಇನ್ನೊಂದು ಪಾಯಿಂಟ್ ನೋಡಿ, ಮಾನವ ಏಕಾಂಗಿಯಾಗಿರಲು ಸಾಧ್ಯವಿಲ್ಲ, ಮಾನವ ಸಂಘಜೀವಿ, ಎಲ್ಲರೊಟ್ಟಿಗೂ ಬದುಕಲು ಪ್ರಯತ್ನಿಸುತ್ತಾನೆ. ಇನ್ನೊಂದು ಪಾಯಿಂಟ್ ನೋಡಿ, ಎಲ್ಲರ ಬೆಳವಣಿಗೆಗೆ ಸಮಾಜವು ಅಗತ್ಯ, ಏಕೆಂದ್ರೆ ಮಾನವ ಅಸ್ತಿತ್ವಕ್ಕೆ ಸಾಮಾಜಿಕ ಸಂಬಂಧಗಳು ಅಗತ್ ಅಗತ್ಯವಾಗಿವೆ. ಹಾಗಾಗಿ ಮಾನವ ಸಮಾಜವನ್ನು ಸಾಮಾಜಿಕ ಸಂಬಂಧಗಳ ಬೆಲೆ ಎಂದು ಕರೆಯಲಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಹನ್ನೊಂದನೇ ಪ್ರಶ್ನೆ ನೋಡಿ. ಹನ್ನೊಂದು ನೋಡಿ, ಮಾನವರಿಗೂ ಭಾಷೆಗೂ ಇರುವ ಸಂಬಂಧವನ್ನು ಬರೆಯಿರಿ ಅಂತಿದೆ. ಓಕೆನಾ? ಉತ್ತರ ನೋಡಿ, ಮಾನವರಿಗೂ ಭಾಷೆಗೂ ಇರುವ ಸಂಬಂಧಗಳೆಂದರೆ ಅಂತಕ್ಕಂಥದ್ದು ಈ ರೀತಿಯಾಗಿ ಬರೀಬೇಕು. ಆ ನಂತರ ಮಾನವ ಮೊದಲನೇ ಪಾಯಿಂಟ್ ನೋಡಿ, ಮಾನವನು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಭಾಷೆಯ ಅಗತ್ಯವಿದೆ ಅಂತಕ್ಕಂಥದ್ದು. ಆ ನಂತರ ನಿರ್ದಿಷ್ಟವಾದ ಸಂಬಂಧಗಳನ್ನು ಮತ್ತು ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಭಾಷೆಯು ಬಹಳ ಅಗತ್ಯ ಅಂತಕ್ಕಂಥದ್ದು. ಆ ನಂತರ ಸಮಾಜವನ್ನು ಅಧ್ಯಯನ ಮಾಡಲು ಭಾಷೆ ಮುಖ್ಯವಾಗಿದೆ ಅಂತಕ್ಕಂಥದ್ದು ಇಲ್ಲಿ ಪಾಯಿಂಟ್ ಬರೆದೇನೆ. ಓಕೆ, ಮುಂದೆ ನೋಡ್ತಾ ಹೋಗೋಣ.
ಹನ್ನೆರಡನೇದು ಸಮಾಜಶಾಸ್ತ್ರ ಅಧ್ಯಯನದ ಮಹತ್ವವೇನು ಅಂತ ಕೇಳಿದ್ರೆ, ಓಕೆನಾ? ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ಬರ್ತಾ ಇದ್ದೀನಿ. ಉತ್ತರ ನೋಡಿ, ವ್ಯಕ್ತಿತ್ವ ಬೆಳವಣಿಗೆಯಲ್ಲಿ ಸಹಾಯವಾಗುತ್ತದೆ ಅಂತಕ್ಕಂಥದ್ದು ಇದು ಸಮಾಜಶಾಸ್ತ್ರ ಅಧ್ಯಯನದಿಂದ. ಆ ನಂತರ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುತ್ತ ಒದಗಿಸುತ್ತದೆ, ಆಧುನಿಕ ಸನ್ನಿವೇಶಗಳು ಮತ್ತು ಬೆಳವಣಿಗೆಯ ಜ್ಞಾನ ನೀಡುತ್ತದೆ ಅಂತಕ್ಕಂಥದ್ದು, ಹಿಂದುಳಿದ ಹಾಗೂ ದುರ್ಬಲ ವರ್ಗಗಳ ಏಳಿಗೆಗೆ ಸಹಾಯವಾಗುತ್ತದೆ ಅಂತಕ್ಕಂಥದ್ದು ಇದಾಗಿರ್ತಕ್ಕಂಥ ಪಾಯಿಂಟ್ಸ್. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೂ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ಎಂಟನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹೊಸ ಪಠ್ಯ ಪುಸ್ತಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಒಂದು ಅಧ್ಯಾಯ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಾಯದ ಬಗ್ಗೆ ನಾನು ಪ್ರಶ್ನೋತ್ತರ ಅಭ್ಯಾಸ ಹೇಳಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.